ಹಾಯ್, ನಮಸ್ಕಾರ. ಇವತ್ತು ನವರಾತ್ರಿಯ ಐದನೇ ಕಲರು ವೈಟು. ಅಮ್ಮ ಬಾ ತೋರ್ಸಮ್ಮ.
ನಮಸ್ಕಾರ ಎಲ್ರಿಗೂ, welcome to Preity's Silks. So ಇವತ್ತು white off white colour shades ತೋರಿಸ್ತಾ ಇದ್ದೀನಿ. ಸೊ ಎಲ್ಲ ಪ್ರೈಸಸ್ ಹೇಳ್ತಾ ಹೋಗ್ತೀನಿ. ಫಸ್ಟ್ ಒನ್ ಸಾಫ್ಟ್ ಕಾಟನ್ ಥರ ಬರುತ್ತೆ, ತುಂಬ ಚೆನ್ನಾಗಿದೆ ಇದು. ಸಾವಿರದ ಐನೂರ ಐವತ್ತು ರೂಪಾಯಿ, ತೌಸಂಡ್ ಫೈವ್ ಫಿಫ್ಟಿ ಆಗುತ್ತೆ. ಸೆಮಿ ಸಿಲ್ಕ್ ಆಗಿರುತ್ತೆ ಇದು. ಟೂ ತೌಸಂಡ್ ಏಯ್ಟ್ ಸಿಕ್ಸ್ಟಿ, ಎರಡು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ. ಇದು ಸೆಮಿ ಟಿಶ್ಯೂ ಕಂಚಿ ಎರಡು ಸಾವಿರದ ಐನೂರು ರೂಪಾಯಿ. ಸಾಫ್ಟ್ ಸಿಲ್ಕ್ ಆಗಿರುತ್ತೆ ತ್ರೀ ತೌಸಂಡ್ ನೈನ್ ಹಂಡ್ರೆಡ್, ಮೂರು ಸಾವಿರದ ಒಂಬೈನೂರು ರೂಪಾಯಿ. ಇದು ಲವ್ಲಿ ಕಲರ್ ಕಾಂಬಿನೇಷನ್, ಮೂರು ಸಾವಿರದ ಐವತ್ತು ರೂಪಾಯಿ. ಕೆಲವರು ಶಿನಾನ್ ಕ್ರೇಪ್ ಅಂತಾರೆ, ಕೆಲವರು ಸೆಮಿ ಮೈಸೂರು ಸಿಲ್ಕ್ ಅಂತಾರೆ.
ಇದು ಫ್ಯಾನ್ಸಿ ಸ್ಯಾರಿ. ಇದ್ರದ್ದು ಪ್ರೈಸು ಮೂರ್ ಸಾವಿರದ ಐವತ್ತು.
ಇದು ಸಾಫ್ಟ್ ಸಿಲ್ಕ್ ಆಗಿರುತ್ತೆ, semi soft silk sari. So next ಅಂತೂ ಲವ್ಲಿ ಆಗಿದೆ, ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಟೂ ತೌಸಂಡ್ ಟೂ ಫಿಫ್ಟಿ. ಒಳ್ಳೆ ಕಲರ್ ಕಾಂಬಿನೇಷನ್ ಇದೆ. ಇದ್ರದ್ದು ಫ್ಯಾಬ್ರಿಕ್ ತುಂಬಾನೇ ಡಿಫ್ರೆಂಟ್ ಆಗಿದೆ. ಈ ಥರ it's kind of tussar organza ಥರ ತುಂಬ ಯುನೀಕಾಗಿ ಚೆನ್ನಾಗಿದೆ.
ಇದು ಟೂ ತೌಸಂಡ್ ಫೋರ್ ಫಿಫ್ಟಿ ಪ್ರೈಸಲ್ಲಿರೋದು.
ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ. ಬನಾರಸಿ ಶಿಫಾನ್ ಆಗಿರುತ್ತೆ, ಸಿಲ್ವರ್ ಜರಿ ವೀವಿಂಗ್ ಇರುತ್ತೆ. ಇದು ಕೂಡ ಕೆಲವರು ಸೆಮಿ ಮೈಸೂರು ಸಿಲ್ಕ್ ಅಂತಾರೆ, ಶಿನಾನ್ ಜಾರ್ಜೆಟು, ಶಿನಾನ್ ಶಿಫಾನ್ ಅಂತೆಲ್ಲ ಹೇಳ್ತಾರೆ. ಎರಡು ಸಾವಿರದ ಎರಡು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ, ಟೂ ನೈನ್ ಏಯ್ಟ್ ಜೀರೋ ಆಗುತ್ತೆ.
ಇದು ಒಂದು ಚೆನ್ನಾಗಿರೋದು ಮೂರ್ ಸಾವಿರದ ಏಳ್ನೂರ ಮೂವತ್ತು.
Three thousand seven thirty Banarasi satin sari ಆಗಿರುತ್ತೆ. ಈ ಶೈನ್ ನೋಡ್ಬೋದು, ತುಂಬ ಚೆನ್ನಾಗಿದೆ ಶೈನ್. ಸೊ ನೆಕ್ಸ್ಟ್ ಹೋಗೋಣ ಮುಂಗಾ crepe silk sari. Sari all over weavings ಇದೆ, ಕಾಂಟ್ರಾಸ್ಟ್ ಬಾರ್ಡರ್ಸ್ ಕೂಡ ಇದೆ, ಬ್ಯೂಟಿಫುಲ್. ಸೊ ಇದ್ರಲ್ಲಿ ಕೂಡ ನಿಮಗೆ ಕಲರ್ಸ್ ಬರುತ್ತೆ. ಈಗ ನಾನು ತೋರಿಸ್ತಿರೋದು ಒಂದು ವೈನ್ ಕಲರ್ ಸ್ಯಾರಿ. ಇದರಲ್ಲಿ ಇದು ಫೈವ್ ತೌಸಂಡ್ ಒನ್ ಹಂಡ್ರೆಡ್. ಇದರಲ್ಲಿ ಈ ಕಲರ್ಸ್ ಮಾತ್ರ ಚೇಂಜ್ ಆಗುತ್ತೆ. ಬಾಟಲ್ ಗ್ರೀನ್ ಸಿಗ್ಬೋದು, ಮರೂನ್ ಸಿಗ್ಬೋದು, ಪಿಕಾಕ್ ಗ್ರೀನ್ ಸಿಗ್ಬೋದು. ಸೊ ನೆಕ್ಸ್ಟ್ ಒಂದು ಫ್ಯಾನ್ಸಿ ಆಗಿರೋ ಸ್ಯಾರಿ ತೌಸಂಡ್ ಸಿಕ್ಸ್ ಟ್ವೆಂಟಿ, ಸಾವಿರದ ಆರುನೂರ ಅರವತ್ತು ರೂಪಾಯಿ, ಆರುನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಸೊ ಈ ರೀತಿ ಫುಲ್ ಸ್ಯಾರಿ ನಿಮಗೆ ಆಪ್ಲಿಕ್ ವರ್ಕು, ವೀವಿಂಗ್ಸ್ ಎಲ್ಲ ಇದೆ, ತುಂಬ ರಿಚ್ ಆಗಿ ಕಾಣಿಸುತ್ತೆ ಸ್ಯಾರಿ ಈ ರೀತಿ. ಆ್ಯಂಡ್ ಇದು ಬ್ಲೌಸ್ ಆಗಿರುತ್ತೆ. ಇದು ಬ್ಲೌಸ್. ಸ್ಯಾರಿಲಿ ಈ ಥರ ಎಲ್ಲ ನಿಮಗೆ ಪರ್ಲ್ ವರ್ಕ್ ಕೂಡ ಇರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. Next comes the organza sari. ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಸೂಪರ್ಬ್ ಆಗಿರೋ ಆರ್ಗೆನ್ಸಾ ಸ್ಯಾರಿ ಇದೆ ಇದು, ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್,
ಇದ್ರ price four thousand eight hundred and thirty, ನಾಲ್ಕು ಸಾವಿರದ ಎಂಟುನೂರ ಮೂವತ್ತು.
ಹೌದು, ನಾಲ್ಕು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಆಗುತ್ತೆ. ಸ್ಮಾಲ್ ಪೋಲ್ಕೋ ಡಾಟ್ಸ್
ಮಾ ಡಾಟೆಡ್ ಎಷ್ಟು ಚೆನ್ನಾಗಿದೆ ಅಲ್ವಾ ಡಾಟೆಡ್.
ಚೆನ್ನಾಗಿದೆಯಾ? ಇದು ಬಾರ್ಡರ್ಸ್ ನಂಗೆ ಲೈಕ್ ಆಯ್ತು, ತುಂಬಾ ಚೆನ್ನಾಗಿದೆ. ಸಖತ್ ರಿಚ್ ಆಗಿ ಕಾಣಿಸುತ್ತೆ, ಟ್ರೆಂಡಿ ಆಗಿ ಕೂಡ ಇರುತ್ತೆ, ಕೈಂಡ್ ಆಫ್ ಬನಾರಸಿ ಸ್ಯಾಟಿನ್ ತರ. ಸೊ ಇದು ಪ್ಯೂರ್ ಲಿನೆನ್ ಸ್ಯಾರಿ, ತುಂಬಾ ಟ್ರೆಂಡ್ ಅಲ್ಲಿ ಇದೆ ಈಗ. ಮತ್ತೆ ಇದ್ರಲ್ಲಿ ಬರೋದು ಒಂದೇ ಕಲರ್, ವೈಟ್ ಕಲರ್ ಮೇಲೆ ಡಿಫ್ರೆಂಟ್ ಪ್ರಿಂಟ್ಸ್ ಇರುತ್ತೆ ಅಷ್ಟೇ ಇದು. So four thousand one forty ಆಗುತ್ತೆ, ನಾಲ್ಕು ಸಾವಿರದ ನೂರ ನಲ್ವತ್ತು ರೂಪಾಯಿ.
ಇದ್ರ ಪ್ರೈಸು ತ್ರೀ ತೌಸಂಡ್ ಫಿಫ್ಟಿ, ಮೂರು ಸಾವಿರದ ಐವತ್ತು.
So kind of cream golden ಕಲರ್ಗೆ ನಿಮಗೆ ಪರ್ಪಲ್ ಕಲರ್ದು ಬಾರ್ಡರ್ ಇದೆ. ಇದು ಅದೇನನ್ನ ಚಿನಾನ್ ಅಂತಾನು ಹೇಳ್ತಾರೆ, ಸೆಮಿ ಮೈಸೂರು ಸಿಲ್ಕ್ ಅಂತಾನು ಅಂತಾರೆ. So next comes fancy sari, ಮೂರು ಸಾವಿರ ರೂಪಾಯಿ ಆಗುತ್ತೆ, ತ್ರೀ ತೌಸಂಡ್. ಸಖತ್ತಾಗಿರೋ ಹ್ಯಾಂಡ್ ವರ್ಕ್ ಇದೆ, ಲವ್ಲಿ ಆಗಿರೋದು, ಸ್ಕ್ಯಾಲೋ ಬಾರ್ಡರ್ ಕೂಡ ಇದೆ, ಕ್ರಶ್ ಮೆಟೀರಿಯಲ್ ಥರ ಇದೆ, ಸೂಪರ್ಬಾಗಿ ಕಾಣಿಸುತ್ತೆ sari. So next comes Banarasi chiffon Banarasi satin sari, ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ, ಫೋರ್ ತೌಸಂಡ್ ಏಯ್ಟ್ ಟ್ವೆಂಟಿ. ಸಖತ್ ಸ್ಮೂತ್ ಇದೆ ಸ್ಯಾರಿ ಆ್ಯಂಡ್ ಇದರಲ್ಲಿ ಬಾರ್ಡರ್ಸ್ ಕೂಡ ತುಂಬ ಲವ್ಲಿ ಆಗಿದೆ. ಸೊ ಮುಂದಿನ ಸೀರೆ ಕೋಟಾ ಕಾಟನ್ ಸೀರೆ, ಎರಡು ಸಾವಿರದ ಏಳ್ನೂರು ರೂಪಾಯಿ, two thousand seven hundred. Cross stitch work ಇದೆ ಆ್ಯಂಡ್ ಇದು ಪಲ್ಲು ಆಗಿರುತ್ತೆ. ಬಾರ್ಡರ್ಸ್ ಇದು ಪ ನಿಮಗೆ ಬ್ಲೌಸು ಕಾಂಟ್ರಾಸ್ಟಲ್ಲಿ ಇರುತ್ತೆ. Linen blend saris. So ಇದರ ಪ್ರೈಸ್ ಎಷ್ಟಪ್ಪ ಅಂದ್ರೆ
ತೌಸಂಡ್
ತೌಸಂಡ್ ಸಿಕ್ಸ್ಟಿ ಆಗುತ್ತೆ, ಸಾವಿರದ ಅರವತ್ತು ರೂಪಾಯಿ. ಲಿನೆನ್ ಬ್ಲೆಂಡ್ ಸ್ಯಾರಿ ಆಗಿರುತ್ತೆ.
ಇದು ಒಂದು ಮದ್ವೆಗೆ ಚೆನ್ನಾಗಿರೋದು, one thousand three hundred and ಸಿಕ್ಸ್ಟಿಗೆ ಹಾಕೊಡೋದು ಮದುವೆ ಮತ್ತು ಫಂಕ್ಷನ್ಗೆ.
ಮದ್ವೆಗೆ ಚೆನ್ನಾಗಿರುತ್ತೆ ಈ ಸೀರೆ, ಹೌದಾ? ತೌಸಂಡ್ ತ್ರೀ ಸಿಕ್ಸ್ಟಿ ಆಗುತ್ತೆ. ಇದು ಸೆಮಿ ಕಂಚಿ ಆಗಿರುತ್ತೆ ಇದ್ರ ಪ್ರೈಸ್. ವಾವ್, ಇದು ಚೆನ್ನಾಗಿದೆ. ನಾನು ಫಸ್ಟ್ ಅವಾಗಲೇ ಇದೊಂದು ಸ್ಯಾರಿ ತೋರಿಸ್ದೆ. ಈ ಸ್ಯಾರಿ ಇದರಲ್ಲಿ ಕಲರ್ ಇದು ತುಂಬಾ ಬ್ಯೂಟಿಫುಲ್ ಇದೆ. ಇದು ಸ್ಯಾರಿ ಕೂಡ ಎರಡ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ, two thousand two fifty. Sari ಪೂರ್ತಿ ಪ್ಲೇನ್ ಬರುತ್ತೆ. ಓಪನ್ ಮಾಡಿ ತೋರಿಸಿ. ಇದೆಲ್ಲ ಸಿಂಗಲ್ ಪೀಸಸ್ ಇರುತ್ತೆ. ಸೊ ಇದು ರಿಚ್ ಪಲ್ಲು, ಬ್ಲೌಸ್ ಇದು ಬ್ಲೌಸ್ ಮೋಟಿವ್ಸ್ ತುಂಬಾ ಚೆನ್ನಾಗಿದೆ. ಬನಾರಸಿ ಸ್ಯಾಟಿನ್ ಮೂರ್ ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಆಗುತ್ತೆ ವೈಟ್ ಕಲರ್ಲಿ. ಇದು Banarasi chiffon temple border contrast ಅಲ್ಲಿ ಎರಡ್ ಸಾವಿರದ ಮೂವತ್ತು ರೂಪಾಯಿ, ಟೂ ತೌಸಂಡ್ ತರ್ಟಿ. ಸೊ ಇಲ್ಲಿವರೆಗೂ ನಾವು ನೋಡಿದ್ದೆಲ್ಲ ಫ್ಯಾನ್ಸಿ ಸೀರೆ ಆಗಿತ್ತು. ನೆಕ್ಸ್ಟ್ ಪ್ಯೂರ್ ಸಿಲ್ಕ್ಸ್ ಹೋಗೋಣ. ಪ್ಯೂರ್ ಕ್ರೇಪ್ ಸಿಲ್ಕ್ ಆಗಲಿ, ಪ್ಯೂರ್ ಕಂಚಿ, ಬನಾರಸಿ ಈ ಥರದಕ್ಕೆಲ್ಲ ಹೋಗೋಣ.
ಇದು ಒಂದು Mysore crepe silk, price at rupees nine hundred one nine thousand one hundred and thirty.
ಹ್ಮ್ ಒಂಬತ್ತು ಸಾವಿರದ ನೂರ ಮೂವತ್ತು ರೂಪಾಯಿ ಆಗುತ್ತೆ. ಸ್ಯಾರಿ ಫುಲ್ ಒಂದೇ ಕಲರ್ ಇರುತ್ತೆ, ಬ್ಲೌಸ್ ಮಾತ್ರ ನಿಮಗೆ ಕಾಂಟ್ರಾಸ್ಟ್ ಬರುತ್ತೆ. ಈ ತರ ಪ್ಲೇನ್ ಎಲ್ಲ ಇರುತ್ತೆ, ಬ್ಲೌಸ್ ಮಾತ್ರ ಈ ತರ ಕಾಂಟ್ರಾಸ್ಟ್. ನಾವು ರೆಡ್ ಕೊಟ್ಟಿದ್ದೀವಿ, ನಿಮ್ಗೆ ಯಾವ ಕಲರ್ ಬೇಕಾದ್ರೂ ಪೇರ್ ಮಾಡ್ಬೋದು.
ಇದು ಪ್ಯೂರ್ ಲಿನೆನ್ ಸ್ಯಾರಿ.
ಲಿನೆನ್ ಅಲ್ಲ, ಮೈಸೂರು ಕ್ರೇಪ್ ಸಿಲ್ಕ್
ಲಿನೆನ್ ಅಂದರೆ ಕಾಟನ್, cotton
cotton, that's not cotton. So ಇದು ತ್ರೀ ಡಿ ಸ್ಯಾರಿ ಆಗಿರುತ್ತೆ. ಆಫ್ ಆಫ್ ವೈಟ್ಗೆ orange and pink lovely colour ಇದೆ. ಇದು ಒಂಬತ್ತು ಸಾವಿರದ ಏಳ್ನೂರು ರೂಪಾಯಿ, seven nine thousand seven hundred.
ಇದು ಒಂದು ಸೂಪರ್ ಆಗಿರೋ sari, price eleven thousand three hundred and forty.
Eleven thousand three forty, ಹನ್ನೊಂದು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ ಆಗುತ್ತೆ. ಸ್ಯಾರಿ ಪೂರ್ತಿ ಸ್ಮಾಲ್ ಮೋಟಿವ್ಸ್ ಇದೆ, ಡಬಲ್ ಕಾಂಟ್ರಾಸ್ಟ್ ಬಾರ್ಡರ್ ಕೂಡ ಇದೆ, ರಿಚ್ ಪಲ್ಲು ಕೂಡ ಇದೆ. ಇದೆಲ್ಲ ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ. So next nine thousand three seventy, ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ. ಸ್ಯಾರಿ ಫುಲ್ ಪ್ಲೇನ್. ಇದರಲ್ಲೂ ಕೂಡ ನಿಮಗೆ ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ. ಇದರಲ್ಲಿ ಪಿಂಕ್ ಕಾಂಟ್ರಾಸ್ಟ್ ಕೊಟ್ಟಿದ್ದೀವಿ, ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಬರುತ್ತೆ. ನೆಕ್ಸ್ಟ್ ಗಂಗಾ ಜಮುನಾ ಬಾರ್ಡರ್ ಚೆಕ್ಸ್ ಅಲ್ಲಿ ಇದೆ, ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್, ಹನ್ನೊಂದು ಸಾವಿರದ ಆರುನೂರ ಮೂವತ್ತು ರೂಪಾಯಿ. ತುಂಬಾ ಚೆನ್ನಾಗಿದೆ ಈ ಸ್ಯಾರಿ ಕೂಡ.
ಇದೆಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗೋ ಸ್ಯಾರೀಸ್ ಇದನ್ನ.
ಇದು six thousand six thousand three hundred and seventy ಇದು.
ಆರು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಆಗುತ್ತೆ. ಸೆವೆಂಟಿ ಗ್ರಾಮ್ ಥಿಕ್ನೆಸ್, ಆಫ್ ವೈಟ್ಗೆ ಕ್ರೀಮ್ ಕಲರ್ ಬರುತ್ತೆ. ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಇದು Mysore crepe silk saree.
ಇದು
Price ಏನಪ್ಪ?
ten thou ten thousand two sixty
Ten thousand two sixty, one twenty gram thickness ಬರುತ್ತೆ. ಸೊ ಇಲ್ಲಿವರೆಗೂ ನಾವು ಮೈಸೂರು ಕ್ರೇಪ್ ಸಿಲ್ಕ್ಸ್ ನೋಡಿದ್ವಿ. ಈಗ ಕಂಚಿಗೆ ಹೋಗೋಣ. ಕಂಚಿ ತೋರ್ಸೋಕ್ಕಿಂತ ಮುಂಚೆ ಪಂಚೆ. ಸೊ ಪ್ಯೂರ್ ಸಿಲ್ಕ್ ಪಂಚೆ ಆಗಿರುತ್ತೆ. ನಿಮಗೆ ವೈಟ್ ಕಲರಲ್ಲಿ ಸ್ಮಾಲ್ ಜರಿ ವೀವಿಂಗ್ ಬಾರ್ಡರ್ ಇದೆ. ಪಂಚೆ ಶಲ್ಯ ಎರಡೂ ಸಿಗುತ್ತೆ ನಿಮ್ಗೆ ಇದರಲ್ಲಿ. ಸೊ ಇದ್ರ price
five thousand seven hundred and ninety.
ಐದು ಸಾವಿರದ ಏಳ್ನೂರು ಚಿಲ್ಲರೆ ಆಗುತ್ತೆ. ಇದು ಪ್ಯೂರ್ ಸಿಲ್ಕ್ ಪಂಚೆ ಆಗಿರುತ್ತೆ. ಇದು ಪ್ಯೂರ್ ಕ್ರೇಪ್ ಪಂಚೆ ಆಗಿರುತ್ತೆ. ಸೊ ಸೀರೆಗಳು ಹೆಂಗೆ ಸಿಗುತ್ತೆ ನಮ್ಮಲ್ಲಿ ಪ್ಯೂರ್ ಇದ್ರದ್ದು ಸ್ಯಾರೀಸ್ನೆಲ್ಲ ಕ್ರೇಪಲ್ಲಿ, ಅದೇ ರೀತಿ ಪಂಚೆ ಕೂಡ ಸಿಗುತ್ತೆ ಪ್ಯೂರ್ ಕ್ರೇಪಲ್ಲಿ. ತುಂಬ
ಇದ್ರ price nine thousand four hundred and seventy.
So thickness ಎಲ್ಲ ನಿಮಗೆ ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಇದನ್ನು ಯಾಕಂದ್ರೆ ಸ್ಯಾರಿ ಏನು ಮಾಡ್ತೀವೋ ಅದರಲ್ಲೇ ನಾವು ಪಂಚೆ ಮಾಡೋದು. ಡ್ರೇಪ್ ಮಾಡಿದಾಗ ಪಂಚೆ ಕಚ್ಚೆ ಹಾಕಿರ್ಲಿ ಅಥವಾ ನಾರ್ಮಲ್ ಇರಲಿ, ತುಂಬ ಕಂಫರ್ಟಬಲ್ ಇರುತ್ತೆ ಆ ಪಂಚೆಗೆ. ಸೊ ಇವಾಗ ಕಂಚಿ ಸೀರೆಗಳಿಗೆ ಹೋಗೋಣ. So Pochampally ikat soft silk sarees lovely ಆಗಿದೆ. ಆಫ್ ವೈಟ್ಗೆ ಪರ್ಪಲ್ ಕಲರ್ದು ಪಲ್ಲು ಬಾರ್ಡರ್ಸ್ ಎಲ್ಲ ಬರುತ್ತೆ. ಪ್ರೈಸು ಎಂಟು ಸಾವಿರದ ಅರವತ್ತು ರೂಪಾಯಿ, ಏಯ್ಟ್ ತೌಸಂಡ್ ಸಿಕ್ಸ್ಟಿ.
ಇದ್ರದ್ದು price thirty one thousand seven hundred and seventy.
Pure three gram zari ಬರುತ್ತೆ ಇದು. ಆಫ್ ವೈಟ್ ಯಾರು ಬ್ರೈಡ್ಸ್ ನೋಡ್ತಿದ್ರೆ ಮಿಸ್ ಮಾಡಿ ಮಾಡಿ ತುಂಬ ಚೆನ್ನಾಗಿದೆ. ಈ ಥರ ಕ್ರೀಮ್ ಕಲರ್ಗೆ ಮರೂನ್ ಲವ್ಲಿ ಕಲರ್ ಕಾಂಟ್ರಾಸ್ಟ್ ಇದೆ ಇದು ನಿಮಗೆ. ಸೊ ನೆಕ್ಸ್ಟ್ ಒನ್ ಆಫ್ ವೈಟ್ಗೆ ಬ್ಲ್ಯಾಕ್ ಇದೆ ಇದು. ಹದಿನೇಳು ಸಾವಿರದ ಅರವತ್ತು ರೂಪಾಯಿ, ಸೆವೆಂಟೀನ್ ತೌಸಂಡ್ ಸಿಕ್ಸ್ಟಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಸ್ಯಾರೀಸ್. ನನಗಂತೂ ತುಂಬ ಇಷ್ಟ. ನೀವು ಫಂಕ್ಷನ್ಗೆ ನಿಮಗೆ ಅಂತ ತೊಗೊಳಕ್ಕಾಗಲ್ಲ, ಬಟ್ ಹಾಗೇನೆ ಡ್ರೇಪ್ ಮಾಡೋದಕ್ಕೆ ತೊಗೋಬೋದು. ಲವ್ಲಿ ಆಗಿರುತ್ತೆ. ಆಫ್ ವೈಟ್ಗೆ ಬ್ಲ್ಯಾಕ್ ಕಲರ್ ಬ್ಯೂಟಿಫುಲ್ ಸ್ಯಾರಿ. ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಮಿಸ್ ಮಾಡ್ಬೇಡಿ. ಇದೆಲ್ಲ ತುಂಬಾ ರೇರ್ ಆಗಿ ಬರೋದು. ಆಫ್ ವೈಟ್ಗೆ ಬ್ಲ್ಯಾಕ್ ಕಲರ್ಸ್ ಎಲ್ಲ ಸಕ್ಕದಾಗಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು.
ಇದ್ರ price fifteen thousand three hundred and ten.
ಇದು ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಆಗಿರುತ್ತೆ. ಹದಿನೈದು ಸಾವಿರದ ಮುನ್ನೂರ ಹತ್ತು ರೂಪಾಯಿ. ಲವ್ಲಿ ಕಲರ್ ಕಾಂಬಿನೇಷನ್ ಇದೆ. ಆಫ್ ವೈಟ್ಗೆ ಗ್ರೀನ್ ಕಲರ್ ಬರುತ್ತೆ.
ಇದು ಸಿಕ್ಸ್ಟೀನ್ ತೌಸಂಡ್ ಸಿಕ್ಸ್ ನೈಂಟಿ.
ಇದು ಟ್ರೆಡಿಷನಲ್ ಕಾಂಜೀವರಮ್ಸ್ ಬೆಂಟೆಕ್ಸ್ ಬಾರ್ಡರ್ಸ್ ಇರೋ ಅಂಥದ್ದು. ತುಂಬಾ ಚೆನ್ನಾಗಿದೆ ಇದು ಕೂಡ. ಇದ್ರ ಪ್ರೈಸು ಹದಿನಾರು ಸಾವಿರದ ಆರುನೂರ ತೊಂಬತ್ತು ರೂಪಾಯಿ, ಸಿಕ್ಸ್ಟೀನ್ ತೌಸಂಡ್ ಸಿಕ್ಸ್ ನೈಂಟಿ.
ಇದು thirty one thousand seven hundred and seventy price ಆದ ವೈಟು ಮತ್ತು ಪಿಂಕ್ ಕಾಂಬಿನೇಷನ್ನು. ಇದರಲ್ಲಿ ಫ್ಲವರ್ಸು ಮತ್ತು ಈ ಥರ ಲೀವ್ಸು, ಬ್ರಾಂಚಸ್ ಎಲ್ಲ ಡಿಸೈನ್ಸ್ ಬರುತ್ತೆ.
ಸೊ ಆಫ್ ವೈಟ್ಗೆ pink colour pure zari handloom Kanjeevaram silk ಆಗಿರುತ್ತೆ. ತ್ರೀ ಗ್ರಾಮ್ ಜರಿಯಲ್ಲಿ ಸೂಪರ್ಬ್ ಆಗಿದೆ. ಪ್ರತಿಯೊಂದು ಅಷ್ಟು ಚೆನ್ನಾಗಿದೆ. ನೀವು ಯಾರಾದರೂ ಮದುವೆಗೆ ಏನಾದ್ರು ತಗೋಬೇಕು, ಬ್ರೈಡ್ಸು ಮುಹೂರ್ತಮ್ ಸ್ಯಾರಿ ಅನ್ನೋ ಥರ ಇದ್ರೆ ಇದೆಲ್ಲ ಪರ್ಚೇಸ್ ಮಾಡಿ. ಬ್ಯೂಟಿಫುಲ್ ಇರುತ್ತೆ ಸ್ಯಾರಿ, ತುಂಬ ಸಾಫ್ಟ್ ಇರುತ್ತೆ. ಸೊ ಡ್ರೇಪ್ ಮಾಡೋದಕ್ಕೆ ಸಖತ್ ಕಂಫರ್ಟಬಲ್ ಇರುತ್ತೆ. ಸೊ ನೆಕ್ಸ್ಟ್ ನಮ್ಮಲ್ಲಿ ಕಂಚಿ ಸೀರೆಯಲ್ಲಿ ಪೈಥನಿ ಸ್ಟೈಲ್ದು ಪಲ್ಲು ಇದೆ.
ಇದ್ರ ಪ್ರೈಸು ಟೆನ್ ತೌಸಂಡ್ ನೈಂಟಿ. ಮತ್ತು ನನ್ನ ಪ್ರಕಾರ ಇದ್ರ ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ.
ಕಲರ್ ಕಾಂಬಿನೇಷನ್ ಇಷ್ಟ ಆಯ್ತಾ? ಬ್ಲೂ ಅನ್ನೋದು ತುಂಬಾ ಇಷ್ಟ. ಸೊ ವೈಟ್ ಬ್ಲೂ ಬಂದ ತಕ್ಷಣ ಕಲರ್ ಕಾಂಬಿನೇಷನ್ ಸೂಪರ್ ಇದೆ. ಸೊ ಸ್ಯಾರಿ ಪೂರ್ತಿ ಪ್ಲೇನ್ ಇರುತ್ತೆ. So this is the pallu.
Paithani style pallu. So ಇದು ಕೂಡ ಸೂಪರ್ ಕಾಣಿಸುತ್ತೆ. ಪರ್ಪಲ್ ಕಲರ್ ಬ್ಲೌಸ್ ಬ್ಯೂಟಿಫುಲ್ ಕಾಣಿಸುತ್ತೆ. ಈ ಸ್ಯಾರೀಸ್ ಎಲ್ಲ ಡ್ರೇಪ್ ಮಾಡಿದ್ರೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. So next moving on to dupion silk. ಹತ್ತು ಸಾವಿರ
Ten thousand nine hundred and ninety.
Ten thousand nine ninety ಬರುತ್ತೆ. ಈ ರೀತಿ ಇರುತ್ತೆ. ಆಫ್ ವೈಟ್ಗೆ ಮೇಲೆ ಒಂದ್ ಸಿಂಗಲ್ ಕಲರ್ ಬಾರ್ಡರ್ ಇದೆ, ಕೆಳಗೆ ಡಬಲ್ ಕಲರ್ ಬಾರ್ಡರ್ ಬರುತ್ತೆ. ಸೊ ನೆಕ್ಸ್ಟ್ ಹೋಗೋಣ ಕಡ್ಡಿ ಬನಾರಸಿ ಕ್ರೇಪ್ ಸಿಲ್ಕ್ಸ್. ಇದು ಪ್ರಿಟಿ ಸಿಲ್ಕ್ ಸ್ಪೆಷಾಲಿಟಿ ಕಡ್ಡಿ ಬನಾರಸಿ ಕ್ರೇಪ್ ಸಿಲ್ಕ್ಸ್. ಇದಂತೂ ಲವ್ಲಿ ಆಗಿದೆ. ಆಫ್ ವೈಟ್ಗೆ ಲ್ಯಾವೆಂಡರ್, ಲ್ಯಾವೆಂಡರ್ ತುಂಬಾ ಟ್ರೆಂಡ್ ಅಲ್ಲಿ ಇದೆ. ಸೊ ಸಖತ್ತಾಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದ್ರೆ.
ಇದು fourteen thousand two seventy fourteen
ಅಂಡ್ ತುಂಬಾ ಸ್ಮೂತ್ ಕೂಡ ಇದೆ. Fourteen thousand two seventy, ಹದಿನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ. ತುಂಬಾ ಸೂಪರ್ಬಾಗಿ ಕಾಣಿಸುತ್ತೆ ಸ್ಯಾರಿ.
ಈ ವಿಡಿಯೋ ಫೈನಲ್ ಸ್ಯಾರಿ. ಇದ್ರ price ten thousand six thirty.
Ten thousand six thirty Banarasi crepe silk sari ಆಗಿರುತ್ತೆ. ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ, ಸ್ಮಾಲ್ ಬಾರ್ಡರ್ಸ್ ಇದೆ ಎರಡು ಕಡೆಗೂ. And contrast pallu and blouse. ಇದು ಅಷ್ಟೇ ಬ್ಯೂಟಿಫುಲ್ ಇದೆ. ಲ್ಯಾವೆಂಡರ್ ಕಲರ್ದು ಪಲ್ಲು ಅಂಡ್ ಬ್ಲೌಸ್ ಬರುತ್ತೆ. ಇದು ಪಲ್ಲು ಅಂಡ್ ಇದು ಬ್ಲೌಸ್ ಬರುತ್ತೆ. ಸೂಪರ್ಬಾಗಿ ಕಾಣಿಸುತ್ತೆ. ಸೊ ನೋಡೋರೆಲ್ಲ ಇಲ್ಲಿವರೆಗೂ ಇವತ್ತಿನ ದಿನದ್ದು ಎಲ್ಲ white off white saris ಆಗಿತ್ತು.
Wait,
ನಾವು ತೋರಿಸಿದ್ ಎಲ್ಲಾನು ಸೆಮಿ ಆಗಿರ್ಬೋದು, ಪ್ಯೂರ್ ಸಿಲ್ಕ್ ಆಗಿರ್ಬೋದು, ಕಂಚಿ ಅದಾಗಿತ್ತು.
ಬಾಯಲ್ಲಿ ನಿಮಗೊಂದು ಸರ್ಪ್ರೈಸ್ ಕೊಡ್ತೀನಿ ಇನ್ನೊಂದು.
ಇನ್ನೊಂದಿದೆಯಾ?
ಹಾ.
ಇದು ಸೆಮಿ ಬನಾರಸಿ ಆಗಿರುತ್ತೆ. ಸೊ ಇದ್ರ price two thousand two thirty, ಎರಡು ಸಾವಿರದ ಇನ್ನೂರ ಮೂವತ್ತು. ಸೊ ಇದ್ರಲ್ಲಿ ಯಾವ್ದಾರ ಸೀರೆ ಇಷ್ಟ ಆಯ್ತು ಅಂದ್ರೆ ನಿಮ್ಗೆ ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಈ ನವರಾತ್ರಿಗೆ ವೈಟ್ ಕಲರ್ ಸ್ಯಾರಿ ಅಥವಾ ಕ್ರೀಮ್ ಕಲರ್ ಸ್ಯಾರಿ ನಿಮ್ಮಲ್ಲಿ ಇಲ್ಲ ಅಂದ್ರೆ ಮಿಸ್ ಮಾಡಬೇಡಿ. ಎಷ್ಟೊಂದು ಸ್ಯಾರಿ ತೋರಿಸಿದೀವಿ, ಬೇಗ ಬುಕ್ ಮಾಡ್ಕೊಳ್ಳಿ, ಇಲ್ಲ ಶಾಪಿಗೆ ಬಂದು ಪರ್ಚೇಸ್ ಮಾಡಿ. ಅಂಡ್ ಇನ್ನೊಂದು, ನವರಾತ್ರಿ ಮುಗಿಯೋವರೆಗೂ ಇವಳು ಇವ್ನು ಹಿಂಗೆ ಬಂದು ನಿಮ್ ತಲೆ ತಿಂತಾನೆ ಇರ್ತಾನೆ. Please bear with us. Thank you.